ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಒಂದೇ ದಿನದಲ್ಲಿ ಫೇಸ್ ಎಷ್ಟೊಂದು ಡಲ್ ಆಗಿದೆ ಅಂತ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಮನುಷ್ಯನ ಜೀವನ ನೀರಿನ ಮೇಲೆ ಗುಳ್ಳೆ ಥರ ಅನ್ನೋದಕ್ಕೆ ನಾನೇ ಒಂದು ಎಕ್ಸಾಂಪಲ್ಲು. ಯಾಕಂದರೆ ನಿನ್ನೆ ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಹೋಗಬೇಕಾದ್ರೇನೋ ಚೆನ್ನಾಗೇ ಇದ್ದೆ. ಅಂದರೆ ಚೆನ್ನಾಗಿದೆ ಅಂದರೆ ಸ್ವಲ್ಪ ಕಾಫ್ ಥರ ಆಗಿತ್ತು. ಒನ್ ಟೂ ಡೇಸ್ ಫುಲ್ಲು ಕಫ ಥರ ಕಾಫ್ ಆಗಿತ್ತು ಫ್ರೆಂಡ್ಸ್. ಮತ್ತು dry cough ಥರ ಬರೀ ಕೆಮ್ಮಲು ಬರ್ತಾಯಿತ್ತು, ಕಫ ಏನೂ ಬರ್ತಾ ಇರಲಿಲ್ಲ. ಅದು ಕೆಮ್ಮಿ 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 ಏನಾಯಿತು ಅಂದರೆ ಚೆಸ್ಟ್ ಈ ಭಾಗದಲ್ಲಿ ಲೆಫ್ಟ್ ಸೈಡ್ ತುಂಬ ಅಂದರೆ ತುಂಬಾ ಪೇಯ್ನ್ ಸ್ಟಾರ್ಟ್ ಆಯಿತು. ನಾನೇನು ಅಂದ್ಕೊಂಡೆ, ಬರೀ ಕೆಮ್ಮು ಬರ್ತಾ ಇರೋದಕ್ಕೆ ನೈಟು ಮಲ್ಕೊಂಡ್ರೆ ಸಿಕ್ಕಾಪಟ್ಟೆ ಕಾಫು, ಏನು ಉಸಿರಾಡೋಕ್ಕೂ ಆಗ್ತಾಯಿಲ್ಲ. ಹಿಂಗೆ ಬ್ರೀತು ಎಳ್ಕೊಂಡ್ರೆ ತುಂಬ ಪೇಯ್ನ್ ಬಂದ್ಬಿಡೋದು. ಏನಾಯ್ತಪ್ಪ, ಹಾರ್ಟ್ಗೆ ಏನಾದರೂ ತೊಂದರೆ ಆಯಿತಾ ಅಂತ ನನಗೆ ಸ್ವಲ್ಪ ಭಯ ಆಯಿತು. ಮಿಡ್ ನೈಟ್ ಒನ್ ಓ ಕ್ಲಾಕ್ಗೆ ಪೇಯ್ನ್ ಶುರುವಾಯಿತು. ಏನೋ ಬಿಡು ಸರಿ ಹೋಗುತ್ತೆ, ಏನೋ ಕೆಮ್ಮಿ ಕೆಮ್ಮಿ ಹಿಡ್ಕೊಂಡಂಗಾಗಿದೆ ಅಂದ್ಬಿಟ್ಟು ನಾನು ಏನೇನೋ ಅಮೃತಾಂಜನ್ ಸ್ವಲ್ಪ ಮಸಾಜ್ ಮಾಡಿಕೊಂಡೆ. ಆಯಿಲಲ್ಲಿ ಸ್ವಲ್ಪ ಆಯುರ್ವೇದಿಕ್ ಆಯಿಲ್ ಇತ್ತು, ಆ ಆಯಿಲಲ್ಲಿ ಸ್ವಲ್ಪ ಈ ಥರ ಎಲ್ಲ ಮಸಾಜ್ ಮಾಡಿಕೊಂಡೆ. ಬಿಸಿನೀರು ಕಾಯಿಸ್ಕೊಂಡು ಕುಡಿದೆ, ಕಷಾಯ ಮಾಡಿಕೊಂಡು ಡ್ರೈ ಕಾಫ್ಗೆ ಏನಾದರೂ ಕೆಮ್ಮಿ ಕೆಮ್ಮಿ ಈ ಥರ ಆಗ್ತಿದೆಯಾ ಅಂತ ಮಿಡ್ ನೈಟಲ್ಲೇ ನಾನು ಎಲ್ಲ ಮಾಡಿಕೊಂಡೆ. ಏನು ಮಾಡಿದ್ರೂ ಕೆಮ್ಮು ಸ್ಟಾಪ್ ಆಗಲಿಲ್ಲ. ಮತ್ತು ನಾಲ್ಕು ಗಂಟೆ ತನಕ ನೋಡಿದೆ, ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಆ ಟೈಮಲ್ಲಿ ಯಜಮಾನ್ರನ್ನ ಎಬ್ಬಿಸ್ದೆ. ಫುಲ್ಲು ಹೆದ್ರಿಕೆ ಆಗೋಯ್ತು ನನಗೆ, ಇನ್ನೇನು ಉಳಿತೀನೋ ಇಲ್ವೋ ಅಷ್ಟು ಪೇಯ್ನ್ ಬಂದ್ಬಿಡ್ತು ಫ್ರೆಂಡ್ಸ್. ಕೆಮ್ಮಿಗೆ chest pain ಬಂದಿದ್ದು for the first time experience ನನಗೆ. ದೇವರೇ, ಒಂಥರ ನರಕಕ್ಕೆ ಹೋಗಿ ವಾಪಸ್ ಬಂದಿದ್ದೀನೇನೋ ಅಂತ ಅನ್ನಿಸ್ಬಿಡ್ತು. ಇದೆಲ್ಲ ಆದಮೇಲೆ ಮಾತ್ರೆ ತಂದುಕೊಟ್ರು, ನುಂಗ್ದೆ. ಗ್ಯಾಸ್ಟ್ರಿಕ್ ಥರ ಆಗಿದೆಯೇನೋ ಅಂದ್ಬಿಟ್ಟು, ಅದು ಹೇರ್ ಬ್ಲಾಕ್ ಥರ ಆಗಿದೆಯೇನೋ, ಏನಾದರೂ ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟು ಅಂದ್ಕೊಂಡೆ, ಅದು ಇಲ್ಲ. ಫಂಕ್ಷನ್ಗೆ ಹೋದ್ವಿ. ಅಲ್ಲೂ ಏನು ಫಂಕ್ಷನ್ಗೆ ಹೋದರೆ ಇರೋಕ್ಕೆ ಆಗ್ತಿಲ್ಲ. ಹೋಗಿದ ತಕ್ಷಣ ಅಲ್ಲಿ hospital ಗೆ ಹೋದ್ವಿ. hospital ಗೆ ಹೋಗಿದ ತಕ್ಷಣ ಗ್ಯಾಸ್ಟ್ರಿಕ್ ಏನಲ್ಲ ಇದು, ಕೆಮ್ಮಿ ಕೆಮ್ಮಿ ಈ ಥರ ಆಗಿದೆ, ಅದು ಕಫ ಬಂದ್ಬಿಟ್ಟಿದ್ರೆ ಸರಿ ಹೋಗೋದು ಅವ್ರಿಗೆ, ಕಫ ಬರ್ತಿಲ್ಲ, ಇವಾಗ ಬರೀ ಡ್ರೈ ಒಣ ಕೆಮ್ಮು ಅಂತ ಇದ್ದೀರಲ್ಲ, ಅದಕ್ಕೆ ಅದು ಕಫ ಎಲ್ಲ ಒಳಗಡೆ ಸೇರಿಕೊಂಡಿರುತ್ತೆ, ಕಫ ಬಂದುಬಿಟ್ರೆ ಅದು ಪೇಯ್ನ್ ಕಡಿಮೆ ಆಗತ್ತೆ ಅಂದ್ಬಿಟ್ಟು ಈ ಥರ ಒಂದು ಸಿರಪ್ ಬರೆದ್ರು. ಪ್ಯಾರಾಸೆಟ್ಮಾಲ್ ಪೇಯ್ನ್ದು ಎರಡು ಹೊತ್ತಿಗೆ ಮಾತ್ರ ಕೊಟ್ಟರು, ಮತ್ತು ರ್ಯಾಂಟ್ಯಾಕ್ ಒಂದು ಮಾತ್ರೆ ಕೊಟ್ಟಿದ್ದಾರೆ. ತಗೊಂಡೆ, ತಗೊಂಡ್ರೇನೋ ಏನೂ ಪ್ರಯೋಜನ ಇಲ್ಲ.
ಉಸಿರಾಡೋಕ್ಕೆ ಆಗ್ತಿಲ್ಲ. ಅದರಲ್ಲೂ ಬೇರೆ ಇನ್ನರ್ಸು ಸ್ವಲ್ಪ ಟೈಟಾಗಿ ಹಾಕಿರ್ತೀವಲ್ಲ, ಅದನ್ನೆಲ್ಲ ರಿಮೂವ್ ಮಾಡಿಬಿಡಿ ಅಂದರೆ ಫಂಕ್ಷನಿಗೆ ಬೇರೆ ಹೋಗಿದ್ದೀವಿ. ಫಂಕ್ಷನಿಂದ ಬಂದಿದ್ದ ತಕ್ಷಣ ಫುಲ್ಲು ರಿಲ್ಯಾಕ್ಸ್ ಆಗಿರುವಂತಹ ಬಟ್ಟೆ ಹಾಕ್ಕೊಂಡ್ರು ತಡಿಯೋಕ್ಕೆ ಆಗಲಿಲ್ಲ. ನಾನೇನಾದರೂ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿಬಿಟ್ಟಿದೆ ಅಂತ ನಮ್ಮ ಯಜಮಾನ್ರು ಬೈಯೊಂದೇ ಬೈತಾ ಇದ್ದಾರೆ ನನ್ನನ್ನು. ಕರೆಕ್ಟ್ ಟೈಮ್ಗೆ ಊಟ ಮಾಡಲ್ಲ, ನೆಟ್ಟಿಗೆ ಟೈಮ್ ಟು ಟೈಮ್ ಊಟ ತೊಗೊಳ್ಳಲ್ಲ, ಅದಕ್ಕೆ ಹಿಂಗಾಗಿದೆ ನಿನಗೆ, ಗ್ಯಾಸ್ಟ್ರಿಕ್ ಎತ್ತಾಕೊಂಡ್ಬಿಟ್ಟಿದೆ, ಹೆದರ್ಕೋಬೇಡ, ಗ್ಯಾಸ್ಟ್ರಿಕ್ ಅದು ಹಾರ್ಟಿಗೆ ಸಂಬಂಧಪಟ್ಟ ಏನೋ ನಿಂಗೆ ಪೇಯ್ನ್ ಬರ್ತಾ ಇಲ್ಲ, ಗ್ಯಾಸ್ಟ್ರಿಕ್ಗೆಲ್ಲೋ ಹೇರ್ ಬ್ಲಾಕ್ ಆದಂಗೆ ಆಗಿದೆ ಅಂತ ಹೇಳಿದ್ರು. ನನಗೆ ರಾತ್ರಿ ಮನೆಗೆ ಬಂದರೆ ಒಂದೇ ದಿನದಲ್ಲಿ ಮೂರು hospital ನಾಲ್ಕು hospital ಸುತ್ತಬಿಟ್ಟಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ನನಗಂತೂ ನಿನ್ನೆ ಯಪ್ಪ ಮನುಷ್ಯರ ಜೀವನ ಒಂಥರ ನೀರಿನ ಮೇಲೆ ಗುಳ್ಳೆ ಇದ್ದಾಗೆ ಅಂತ ಅಂದ್ಕೊಂಡ್ಬಿಟ್ಟೆ. ಯಾವಾಗ ಜೀವ ಹೋಗುತ್ತೋ, ಯಾವಾಗ ಈ ಮನುಷ್ಯ ಚೆನ್ನಾಗಿರ್ತಾನೋ, ಯಾವಾಗ ಚೆನ್ನಾಗಿರಲ್ವೋ ಅಂತನೂ ಅನ್ನಿಸ್ಬಿಡ್ತು ನನಗೆ. ನನಗೆ ನನ್ನ ಮಕ್ಕಳೇ ಕಣ್ಮುಂದೆ ಬರ್ತಾರೆ ನಿಜವಾಗ್ಲೂ. ನನಗೆ ನನ್ನ ಮಗ ನನ್ನ ಮಗನ ಲೈಫೇ ಕಣ್ಮುಂದೆ ಬರ್ತಾರೆ. ತುಂಬ ಹತ್ಕೊಂಡ್ಬಿಟ್ಟಿದ್ದೀನಿ ನಿನ್ನೆ ಅಂತೂ. ನನಗೆ ಸಖತ್ ಅಂದರೆ ಸಖತ್ತು ಬೇಜಾರಾಗೋಯ್ತು ಫ್ರೆಂಡ್ಸ್. ಚೆನ್ನಾಗಿದೆ ಹುಡುಗಿಗೆ ಏ ಹೇಗೆ ದಮ್ ಅಂತ chest pain ಬಂದುಬಿಟ್ರೆ ಏನು ಅಂದ್ಕೊಳ್ಳೋದು? ಈಗಿನ ಕಾಲದಲ್ಲಿ ಯಾವ ವಯಸ್ಸು ಯಾವುದೂ ಇಲ್ಲ, ಎಲ್ಲರಿಗೂ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಈ ಥರ ಆಗಿಬಿಟ್ಟಿದೆ. ನನಗೂ ಒಬ್ರ ಹತ್ರ ಹೇಳ್ಕೊಳಕ್ಕೂ ಆಗ್ತಿಲ್ಲ. ಥೂ, ಇಷ್ಟು ಚಿಕ್ಕ ವಯಸ್ಸಿಗೆ ಈ ಅಮ್ಮನಿಗೇನು ಹಾರ್ಟ್ ಪೇಯ್ನಾ ಅಂತ ಅಂದ್ಕೊಂಡ್ಬಿಡ್ತಾರೆ. ಒಂಥರ ನೆಗ್ಲೆಕ್ಟು, ಒಂಥರ ಹೀಯಾಳಿಸ್ಕೊತಾರೆ. ನನ್ನ ಮಕ್ಕಳ ಜೀವನ ಏನಪ್ಪ, ನನಗೇನಾದರೂ ಈ ಥರ ಆಗಿಬಿಟ್ರೆ ನನ್ನ ಮಕ್ಕಳನ್ನ ಯಾರು ನೋಡ್ಕೊಳ್ಳೋರು? ಎಲ್ಲ ತಾಯಂದ್ರಿಗೂ ಅದೇ ಅಲ್ವಾ ಫಸ್ಟು. ತಾಯಿ ಜೀವ ಹೋದರೂ ಚಿಂತೆ ಇಲ್ಲ, ಮಕ್ಕಳು ಚೆನ್ನಾಗಿರಬೇಕು ಅಂತ ಎಲ್ಲ ತಾಯಂದರು ಬಯಸ್ತಾರೆ. ನನಗೂ ಅದೇ ಥರ ಆಗ್ಬಿಟ್ಟಿತ್ತು ನಿನ್ನೆ ಅಂತೂ. ನಾನೇನಾದರೂ ಆಗ್ಬಿಟ್ರೆ ಲಾಸ್ಟಿಗೆ ನನ್ನ ಯಜಮಾನ್ರಿಗೂ ಹೇಳ್ಬಿಟ್ಟೆ, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ, ನಾನೇನಾದರೂ ಆಗಿಬಿಟ್ರೆ. ಆ ಪರಿಸ್ಥಿತಿ ಬಂದ್ಬಿಡ್ತು ಫ್ರೆಂಡ್ಸ್ ನನಗಂತೂ ನಿಜವಾಗ್ಲೂ. ರಾತ್ರಿ ಅವ್ರಿಗೂ ಫೋನ್ ಮಾಡಿ ಕರೆಸ್ಕೊಂಡೆ. ನಾನು ಫಂಕ್ಷನಿಂದ ಬರ್ತಾ ಮತ್ತೆ ಒಂದು hospital ಗೆ ಹೋದೆ. ಚೆನ್ನಾಗಿರೋದೇ ಕೊಟ್ಟಿದ್ದಾರೆ, ಇದನ್ನೇ ತಗೊಳಮ್ಮ, ಒಂದೇ ದಿನದಲ್ಲಿ ಪೇಯ್ನ್ ಕಡಿಮೆ ಆಗಲ್ಲ ಅಂತೆಲ್ಲ ಹೇಳಿದ್ರು. ಬಟ್ ಆದರೂ ಏನು ತಗೊಂಡ್ರು ಅವ್ರು ತ್ರೀ ಟೈಮ್ಸ್ ಸಿರಪ್ ಕುಡಿ ಅಂದಿದ್ರೆ ನಾಲ್ಕು ಸರಿ ಕುಡಿದಿದ್ರೆ ಏನಾದರೂ ಕಡಿಮೆ ಆಗುತ್ತೆ ಅಂತ. ಕಡಿಮೆ ಅಂತೂ ಆಗಲೇ ಇಲ್ಲ, ಇನ್ನು ಸ್ವಲ್ಪ ಜಾಸ್ತಿ ಆಗೋಯ್ತು. ಮತ್ತು ರಾತ್ರಿ ಫಂಕ್ಷನ್ ಮುಗಿಸ್ಕೊಂಡು ಬರಬೇಕಾದ್ರೆ ಯಜಮಾನ್ರಂಗೆ ಆಫೀಸ್ಗೆ ಹೋದ್ರು ಆಫೀಸ್ಗೆ ಹೋದರು ನಾನು ಮನೆಗೆ ಬಂದೆ. ಪೇಯ್ನಿಗೆ ಇರೋಕ್ಕೆ ಆಗಲಿಲ್ಲ. ಅವ್ರಿಗೆ ಕಾಲ್ ಮಾಡಿ ಕರೆಸ್ಕೊಂಡು ಮತ್ತೆ hospital ಗೆ ಹೋದ್ವಿ. hospital ಗೆ ಹೋಗಿದ ತಕ್ಷಣ ಅವರು ಫ್ಲೂಯಿಡ್ ಎಲ್ಲ ಹೋಗಬೇಕು, ಬಾಟಲ್ ಹೋಗಬೇಕು, ಇಂಜೆಕ್ಷನ್ನು, ಇವ್ರಿಗೆ ಸಣ್ಣ ವೆಯ್ನ್ಸ್ ಇರ್ತಾವಲ್ಲ, ವೆಯ್ನ ಹುಡುಕ್ಬಿಟ್ಟು ಇಂಜೆಕ್ಷನ್ ಹಾಕಬೇಕು ಅಂದರು. ನೋಡಿ, ಇಲ್ಲೊಂದು ಬಾಟ್ಲು, ಒಂದು ದೊಡ್ಡ ಬಾಟ್ಲೊಂದು, ಒಂದು ಚಿಕ್ಕ ಬಾಟ್ಲೊಂದು. ಇಲ್ಲಿ ಫ್ರೆಂಡ್ಸ್ ಈ ಫಿಂಗರ್ಸ್ನ ಇವಾಗ ಹಿಂಗೆ ಹಿಂಗೆ ಬೆಂಡ್ ಆಗ್ತಾಯಿದ್ದಾವೆ ಅಷ್ಟೇ. ನೋಡಿ, ಈ ಕೈ ಹಿಂಗೆ ಮೂಮೆಂಟ್ ಆಗುತ್ತಲ್ಲ, ಇದು ಇಷ್ಟೇ ಆಗ್ತಾಯಿದೆ. ಫುಲ್ ಬೆಂಡ್ ಮಾಡೋಕ್ಕೋದ್ರೆ ಒಂಥರ ಪೇಯ್ನ್ ಇದೆಲ್ಲ.
ಅದು ಇಲ್ಲಿ ಸಣ್ಣದೊಂದು ವೇಯ್ನು ಸಿಕ್ಕಲಿಲ್ಲ ನನಗೆ ಬೇಗ. ಅದು ಏನು ಮಾಡೋದು, ಇಲ್ಲಿ ಬಾಟ್ಲು ಹೋಗ್ತಾಯಿತ್ತು, ಒಂದೇ ಕೈಗೆ ಹೋಗ್ಬೇಕಂತ, ಈ ಕೈಗಾದರೂ ಹಾಕಿ ಅಂದರೆ ಈ ಪೋರ್ಷನ್ನೇ ಅಲ್ವಮ್ಮ ಪೇಯ್ನ್ ಇರೋದು, ಪೇಯ್ನ್ ಇರೋ ಕಡೆ ನಾವು ಹಾಕಲ್ಲ, ಪೇಯ್ನ್ ಇಲ್ಲದೆ ಇರೋ ಕೈಗೆ ಹಾಕಬೇಕು. ಕೈ ಏನು ಪೇಯ್ನ್ ಇರಲಿಲ್ಲ, ಬಟ್ ಈ ಕಡೆ chest pain ಇರೋದ್ರಿಂದ ಹಾಕಲ್ಲ, ಇದೇ ಕಡೆ ಹಾಕಬೇಕು ಅಂತ ಇಲ್ಲೊಂದು ಕಡೆ ಚುಚ್ಚಿದ್ದಾರೆ, ಇಲ್ಲೊಂದು ಕಡೆ ಚುಚ್ಚಿದ್ದಾರೆ. ನಿನ್ನೆ ಅಂತೂ ನನಗೆ ಒಂಥರ ನರಕ ಆಗಿಬಿಡ್ತು ಹಾಸ್ಪಿಟ್ಲಲ್ಲಿ. ಇ ಸಿ ಜಿ ಮಾಡಬೇಕು ಅಂತಾರೆ, ಜಯದೇವೆಗೆ ಹೋಗಿ ಅಂತಾರೆ, ಏನು ನನಗೇನು ಹಾರ್ಟ್ ಕಾಯಿಲೆ ಬಂದ್ಬಿಡ್ತಾ ಅಂತ ನನಗೆ ಒಂಥರ ಶಾಕ್ ಆಗೋಯ್ತು. ಬಟ್ ನಮ್ಮ ಹಸ್ಬೆಂಡು ಏನೂ ಹೆದ್ರ್ಕೋಬೇಡ, ಏನೂ ಆಗಲ್ಲ, ನಿನ್ಗೆ ಹಾರ್ಟಿಗೆ ಸಂಬಂಧಪಟ್ಟು ಏನೂ ಆಗಿಲ್ಲ, ಧೈರ್ಯ ತಗೋ, ಧೈರ್ಯ. ಸಿಕ್ಕಾಪಟ್ಟೆ ಅಳ್ತಾ ಇದ್ದೆ ಫ್ರೆಂಡ್ಸ್ ನಾನಂತೂ. ನನಗೆ ನಿಜವಾಗ್ಲೂ ಹಂಗಾಗ್ಬಿಡ್ತು, ನನಗೆ ತಡಿಯೋಕ್ಕೆ ಆಗಲಿಲ್ಲ ಪೇಯ್ನ್. ಒಂಥರ ಗುಂಡು ಚು ಗುಂಡು ಪಿನ್ ಎತ್ಕೊಂಡು ಚುಚ್ಚುತ್ತಾರಲ್ಲ ಹಾರ್ಟ್ ಮೇಲೆ, ಚುಚ್ಚಿದ ಕಡೆ ಚುಚ್ಚಿ ಚುಚ್ಚಿದ ಕಡೆ ಚುಚ್ಚಿ ಹೆಂಗಾಗತ್ತೆ ಆ ಥರ ಆಗ್ಬಿಡ್ತು ಹಾರ್ಟ್ ಅಂತೂ. ನಿನ್ನೆ ನನಗೆ ಹಿಂಗೆ ಎಳ್ಕೊಂಡ್ರೆ ಉಸಿರೇ ಬರ್ತಾಯಿಲ್ಲ ಮೇಲಕ್ಕೆ, ಅದು ಒಂಥರ ಪೇಯ್ನು, ಕಿರುಚಬೇಕನ್ಸುತ್ತೆ. ಮ ಅಳ್ತಾ ಇದ್ದೀನಿ. ನನ್ನ ಮಗ ಅಂತೂ ಹಿಂದೆ ಬೆನ್ನಿಗೆ ಎಷ್ಟು ಗುದ್ದಿಸ್ಕೊಂಡಿದ್ದೀನೋ ಅವನ ಕೈಯಲ್ಲಿ, ಹಂಗಾದರೂ ಏನಾದರೂ ಹೇಗಿರೋ ಬ್ಲಾಕ್ ಆಗಿದ್ದರೆ ಗ್ಯಾಸ್ಟ್ರಿಕ್ ಆದರೆ ರಿಮೂವ್ ಆಗುತ್ತೇನೋ ಅಂದ್ಬಿಟ್ಟು ಏನು ಮಾಡಿದ್ರೂ ಕಡಿಮೆ ಆಗಲಿಲ್ಲ. ಫೈನಲಿ ಇಲ್ಲಿ ಒಂದು ಸಣ್ಣ ಬಾಟ್ಲೊಂದು, ಒಂದು ಸ ದೊಡ್ಡ ಬಾಟ್ಲೊಂದು ಹೋದ್ಮೇಲೆ ಅದರಲ್ಲಿ ಇಂಜೆಕ್ಷನ್ಸ್ ಹಾಕಿದರು. ಇಲ್ಲಿ ನರಕ್ಕೆ ಇಂಜೆಕ್ಷನ್ ಕೊಟ್ಟಾಗ, ಸಣ್ಣ ನರಕ್ಕೆ ಇಂಜೆಕ್ಷನ್ ಕೊಟ್ಟಾಗಂತೂ ಮೈಯೆಲ್ಲ ಒಂಥರ ಇರುವೆ ಕಚ್ಚಿದಂಗೆ ಫ್ರೆಂಡ್ಸ್, ನಿಜವಾಗ್ಲೂ ಕಿರುಚು ಬಿಟ್ಟಿದ್ದೀನಿ ನಾನು ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ಹೋದಾಗ. ಅದು ಹಾಗೇ ಆಗುತ್ತಂತೆ, ಅಬ್ಸರ್ವೇಷನಲ್ಲಿ ಬೇರೆ ಇಟ್ಟಿದ್ರು. ಸಿಕ್ಕಾಪಟ್ಟೆ ಪೇಯ್ನ್ ತಿಂದ್ಬಿಟ್ಟೆ ನಾನಂತೂ ನಿಜವಾಗ್ಲೂ. ನಿನ್ನೆ ಅಂತೂ ಯಾವ ಮನುಷ್ಯನಿಗೂ ಬೇಡಪ್ಪ, ಕೆಮ್ಮಿಂದ ಇಷ್ಟೆಲ್ಲ ಅನುಭವಿಸ್ಬೇಕಾಗತ್ತಾ ಅಂತ ಅನ್ನಿಸ್ಬಿಡ್ತು. ಅದು ಕಫ ಒಳಗಡೆ ಏನಾಗಿದೆ, ಅವರೆಲ್ಲ ಎಕ್ಸ್ರೇ ಎಲ್ಲ ಮಾಡಿದ್ಮೇಲೆ ಅದು ಕಫ ಬರ್ತಾ ಇಲ್ಲ ಆಚೆ ಕಡೆ. ಕೆಮ್ಮಬೇಕಾದ್ರೆ ನೀವು ಒಣಕೆಮ್ಮು ಅಂದ್ಕೊಂಡ್ಬಿಟ್ಟಿದ್ದೀರಾ, ಅದು ಕಫ ಎಲ್ಲ ಇಲ್ಲಿ ಗೂಡು ಕಟ್ಕೊಂಡ್ಬಿಟ್ಟಿದೆ, ಆದ ಕಾರಣ ನಿಮಗೆ ಪೇಯ್ನ್ ಶುರುವಾಗಿದೆ ಅಂತ ಹೇಳಿದ್ರು. ಅವರೆಲ್ಲ ಇಂಜೆಕ್ಷನ್ ಎಲ್ಲ ಹಾಕಿದ್ಮೇಲೆ ಈ ಥರ ಟ್ಯಾಬ್ಲೆಟ್ಸ್ನ ಕೊಟ್ಟಿದ್ದಾರೆ. ಸಾರಿ ಸಾರಿ ಈ ಥರ ಟ್ಯಾಬ್ಲೆಟ್ಸ್ನ ಕೊಟ್ಟರು ಅವ್ರು. ಮತ್ತೆ ಇದೆಲ್ಲ ಆಂಟಿಬಯೋಟಿಕ್ಕು ಫಿಫ್ಟೀನ್ ಡೇಸ್ ಕಂಟಿನ್ಯೂಸ್ ತಗೋಬೇಕು ಅಂದಿದ್ದಾರೆ. ಅದು ಡೈಲಿ ತ್ರೀ ಟೈಮ್ಸ್ನ. ಅವರು ಆ ಸಿರಪ್ ಬೇಡ, ವರ್ಕ್ ಆಗಲ್ಲ ಅಂದ್ಬಿಟ್ಟು ಮತ್ತೆ ಈ ಸಿರಪ್ನ ಬರ್ಕೊಟ್ಟಿದ್ದಾರೆ ನನಗೆ. ಇಷ್ಟೆಲ್ಲ ರಾಮಾಯಣ ಪಟ್ಟಿದ್ದಾಯಿತು. ಒಂದು ಕೆಮ್ಮಿಗೋಸ್ಕರ ಒಂದೇ ದಿನದಲ್ಲಿ ನಾಲ್ಕು hospital ನ ಸುತ್ತಿ ಬಂದಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಅಂತೂ ನನಗೆ ನೋಡಿ ಇದೆಲ್ಲ ಮಾಡಿಸ್ಕೊಂಡು ನಮ್ಮ ಯಜಮಾನ್ರೆಲ್ಲ ಬಚ್ಚಿಕ್ಬಿಟ್ಟು ಹೋಗಿದ್ದಾರೆ, ಇವಳು ಟೆನ್ಷನ್ ತಗೊತಾಳೆ ಅಂದ್ಬಿಟ್ಟು. ಇಷ್ಟು ಮಾತ್ರೆನ ತಗೋತಾ ಇದ್ದೀನಿ. ಇವಾಗ ಸ್ವಲ್ಪ ಪೇಯ್ನ್ ಇದೆ, ಬೆಟರ್. ನಿನ್ನೆ ಅಷ್ಟು ಪೇಯ್ನ್ ಇಲ್ಲ, ಸ್ವಲ್ಪ ಬೆಟರ್ ಆಗಿದೆ ನನಗಂತೂ. ನನ್ನ ಮಗ ನಾನು ಅಳ್ತಾ ಇರೋದು ನೋಡಿ ಅವನು ಅಳ್ತಾನೆ, ಸಮಾಧಾನ ಮಾಡೋಕ್ಕೆ ಬರ್ತಾನೆ. ಮಕ್ಕಳಷ್ಟೇ ಅಲ್ವಾ, ನನ್ನ ಮಗನಿಗೆ ಮೊದಲೇ ತಾಯಿ ಅಂದರೆ ಸೆಂಟಿಮೆಂಟ್ ಜಾಸ್ತಿ.
ಅವ್ರ ಅಪ್ಪನಿಗೆ ಅವನೇ ಫೋನ್ ಮಾಡಿಬಿಟ್ಟಿದ್ದಾನೆ, ಪಪ್ಪ ಮಮ್ಮಿ ಅಳ್ತೈತೆ ಬಂದುಬಿಡಿ, ಆಫೀಸಿಂದ ಬಂದುಬಿಡಿ, ಮಮ್ಮಿ ಕೈಯಲ್ಲಿ ಆಗ್ತಾಯಿಲ್ಲ ಅಂತೆಲ್ಲ ಹೇಳ್ತಾ ಇದ್ದ. ಅವರು ಬಂದಿದ್ದ ತಕ್ಷಣ hospital ಗೆ ಕರ್ಕೊಂಡು ಹೋದರು. ನಿನ್ನೆ ನಂದು ಇಷ್ಟೊಂದು ಫಜೀತಿ ಆಯಿತು. ಒಂದೇ ದಿನದಲ್ಲಿ ನಾಲ್ಕು hospital ನ ಸುತ್ತಿ ಇವತ್ತು ಈ ಥರ ಕು ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ವಾಕ್ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಯಾರಾದರೂ ಸಪೋರ್ಟ್ ಬೇಕಿತ್ತು ನನಗೆ. ಒಂಥರ ಕಣ್ಣೆಲ್ಲ ಸುತ್ತೋದು. ಅವ್ರು ಹೋಗಿದ ತಕ್ಷಣ ಒಂದೇ ಹೇಳಿದ್ರು, ಇದೆಲ್ಲ ಪೇಯ್ನ್ ಬರ್ತಿದೆ ಅಂದರೆ ವಾಮಿಟ್ ಆಯಿತಾ, ವಾಮಿಟ್ ಸೆನ್ಸೇಷನ್ ಇದೆಯಾ ಅಂದರು. ಏನಿಲ್ಲ ಅಂದರೆ, ಆದರೆ ಹೆದರ್ಕೋಬೇಡಿ, ಹಾರ್ಟಿಗೆ ಸಂಬಂಧಪಟ್ಟಿದ್ದೇನಾದರೂ ಇದ್ದರೆ ತಲೆಯಲ್ಲಿ ಫುಲ್ಲು ವಾಂತಿ ಬರಂಗೆ ಆಗ್ಬಿಡುತ್ತಂತೆ, ಫುಲ್ಲು ವಾಮಿಟ್ ಸೆನ್ಸೇಷನ್ ಇರುತ್ತೆ, ಒಂಥರ ಅದೇನೋ ಅಂತಾರಲ್ಲ ಆ ಥರ ಹುಂಬಳಿಸ್ಕೊಂಡು ಹುಂಬಳಿಸ್ಕೊಂಡು ಬರ್ತಾ ಇರುತ್ತಂತೆ. ಅದೇನೂ ಇರಲಿಲ್ಲ ನನಗೆ, ಜಸ್ಟು ಇದು ಪೇಯ್ನ್ ಆಗಿತ್ತು ಅಷ್ಟೇ. ಹಿಂಗೆ ಲೆಫ್ಟಿಗೆ ಮಲ್ಕೊಂಡ್ರೆ ಇಲ್ಲ ತಲೆ ಬಾಗಿ ನೀಟಾಗಿ ಮಲ್ಕೊಳ್ಳೋಣ ಅಂದರೆ ಪೇಯ್ನ್ ಜಾಸ್ತಿ ಆಗಿಬಿಡೋದು, ಮಲ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಯಾರಾದರೂ ಸಪೋರ್ಟ್ ಬೇಕಾಗಿತ್ತು ನನಗೆ ನಡಿಬೇಕಾದ್ರೂ, ಆ ಥರ ಆಗ್ಬಿಡ್ತು. ಯಾರಾದರೂ ಕೆಮ್ಮು ಅಂತ ನೆಗ್ಲೆಕ್ಟ್ ಮಾಡಬೇಡಿ. ನನಗಾಗಿರೋ ಕಷ್ಟ ನಾನು ನಿಮ್ಮೊಂದಿಗೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.